ನಾವಿವತ್ತು ಟೀ ಡೇಗೆ ಬಂದಿದ್ದೀವಿ. ನಾವಿವತ್ತು ಎಂಟು ಜನ ಬಂದಿದ್ದೀವಿ ಟೋಟಲ್ ಆಗಿ. ನಿಮಗೆ ಏಳು ಜನ ಕಾಣಿಸ್ತಿರ್ಬೋದು, ಬಟ್ ಅಲ್ಲಿ ಬಟ್ಟೆ ಹಾಕಿದಾನಲ್ಲ ಅಲ್ಲಿ ವೈಟ್.
ಬದುಕಿ ಇದೊಂದು ಜನ್ಮವೇ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ನಿಮ್ಮ ಅಮ್ಮನ ಪಿಂಡ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ನಿಧಾನ ತಿನ್ರೋ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಅಷ್ಟೇ. ಆಲ್ಫಾಬೆಟ್ ಫಸ್ಟ್ ಲೆಟರ್ ಯಾವುದು?
ಆಲ್ಫಾಬೆಟ್ನಲ್ಲಿ
ನಿಮ್ಮ ತಾತ ಗೆ. ಲೋ, ಉಪ್ಪಿನಕಾಯಿ ಎಲ್ಲ ಅದು. ಅದೇ.
ಕೂತ್ಗಳಲ್ಲಿ.
ಎಲ್ಲಿಗೆ?
ನಂದಿನಿ ನಂದಿನಿ ಅಂತ ಹಾಲು ಕುಡಿಯಕ್ಕೆ.
ಎಲ್ಲರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಮಿಸ್ಸಿಂಗ್ ಅಂತ ಹೇಳಿದ್ವಲ್ಲ, ಏಟ್ ಮೆಂಬರ್ಸ್ ಅಲ್ಲಿ ಸೆವೆನ್ ಮೆಂಬರ್ಸ್ ಅಂದಲ್ಲ, ಅವ್ನು ತೋರಿಸ್ತೀವಿ ನೋಡಿ ಇವಾಗ.
ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಯಾವ ಬೋಳಿ ಮಗ ಹೇಳಿದ್ರಿ?
ಆ ಕಮೆಂಟ್ ಹಾಕ ಬಾ. ನಾನೇ ಬೆಳಗಿರೋದು ನೋಡಮ್ಮ.
ಹಿಂದೆ ಯಾರೋ ಅದು?
ಇಲ್ಲಿ ಜೀವಂತ ಹೇಗೆ ಹೋಗ್ತಿದ್ದ ನಾನು ನೋಡ್ತೇನೆ.
ದೇವ್ರು ಊತಾರಲ್ಲ ಅದ.
ಅವನ ಕರೆ ಕೂತಾರಲ್ಲ.
ಓ ಪಿಪಿ ಕೊಳಲು ಕೊಳಲು.
ಪಿ ಪಿ ಹೆಸರೇನು? ಅವಾಗ ಕೂತಾರಲ್ಲ ಅದು.
ಪುಂಗಿ.
ತಾತನ್ ತಂಗಿ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ನೀನು ಮಕ್ಕ ಹೇಳ್ತಿದ್ದಂಗೆ ಇಟ್ಕೊಂಡವನೆ.
ಇದು ಡಿ ಎಲ್ ಮಾಡ್ಸ ಅಂತ ಬೈತಿದ್ರು.
ಫುಲ್ಲು ಎಲ್ಲಾನು ಲೀಸಿಗೆ ಎಷ್ಟು ತಗೋತಾರೆ?
ಅಲ್ಲ, ಫ್ಲಾಟ್ ಅಂದ್ರೆ ಏನ್ ಹೇಳು? ಮಿಲ್ಕ್ ಫಾರ್ಮ್ ಬೇಕಂದ್ರೆ ಅವನ ಹತ್ರ.
ಏನಂದೆ ಇನ್ನೊಂದ್ಸಲ?
ಮಿಲ್ಕ್ ಫಾರ್ಮ್ ಬೇಕಂದ್ರೆ ಅವನ ಹತ್ರ.
ಲೀಜ್ ಹಾಕ್ಬೇಡ ಅಂತ.
ಬೆಂಕಿನಿ ಬರೀ ನನ್ನ ಹೋಗಕ್ರೆ ಏನಿಲ್ಲ, ಆಮೇಲೆ ಟ್ರೋಲ್ ಹಾಕ್ಬಿಡ್ತೀನಿ.
ನಿನ್ನ ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ? ನಿನ್ನ
ಇವನ್ನೇ ನೋಡ್ತೀರಾ, ಕಂಜೂಸ್ ನನ್ ಮಗ.
ಕೂತ್ಗಳಲ್ಲಿ.